ಸ್ನೇಹಿತರೆ, ದೇಶದಲ್ಲಿ ಆಗಾಗ ದೊಡ್ಡ ಚರ್ಚೆ ಆಗುತ್ತೆ, ಯಾರು ಎಷ್ಟು ಸಾಲ ಮಾಡಿದ್ದಾರೆ. UPA ಅಂದರೆ Manmohan Singh ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಇದ್ದಾಗ ದೇಶದಲ್ಲಿ ಎಷ್ಟು ಸಾಲ ಆಗಿತ್ತು, ಈಗ Modi 10 ವರ್ಷಗಳ ಅವಧಿಯಲ್ಲಿ ಎಷ್ಟು ಸಾಲ ಮಾಡಿದ್ದಾರೆ ಅನ್ನೋ ಪ್ರಶ್ನೆಗಳ ಬಗ್ಗೆ ಬಹಳ ಡಿಬೇಟ್ ನಡೀತಿರುತ್ತೆ. ಲಕ್ಷ ಕೋಟಿಗಳ ಲೆಕ್ಕವನ್ನು ಕೊಡಲಾಗುತ್ತೆ, ಒಬ್ಬೊಬ್ಬರು ಒಂದೊಂದು ನಂಬರ್ಸನ್ನು ಕೊಡ್ತಾರೆ. ಹಾಗಾಗಿ ನಾವು ಇದನ್ನು ಚೆಕ್ ಮಾಡೋಣ ಅಂತ ನೋಡಿದ್ವಿ. RBIನ ಡೇಟಾ, ಭಾರತ ಸರ್ಕಾರದ ನೋಡಿ, ಈ ವೆಬ್ಸೈಟ್ಗೆ ಹೋಗಿ ನಾವು ಈ ರಿಪೋರ್ಟ್, ನೀವೀಗ ಏನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಈ ರಿಪೋರ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿರೋ ಡೇಟಾವನ್ನು ಹೊರತೆಗೆದು ಯಾರ ಅವಧಿಯಲ್ಲಿ ಎಷ್ಟು ಸಾಲ ಆಗಿತ್ತು, ಅದು ಅಬ್ಸಲ್ಯೂಟ್ಸಲ್ಲಿ ಟೋಟಲ್ ನಂಬರ್ ಎಷ್ಟು ಲಕ್ಷ ಕೋಟಿ, ಅದು ಕೂಡ ಇಂಪಾರ್ಟೆಂಟ್. GDP percentage wise ತೆಗೆದಾಗ ಎಷ್ಟಾಗಿದೆ ಸಾಲ, ಎಷ್ಟು ಪರ್ಸೆಂಟ್ GDP ಎಷ್ಟು ಪರ್ಸೆಂಟ್ ಸಾಲ ಮಾಡಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದರ ವ್ಯತ್ಯಾಸ ಏನು ಅಂತ ಕೇಳಿದ್ರೆ, 10 ರೂಪಾಯಿ ಆದಾಯ ಹೊಂದಿರೋ ವ್ಯಕ್ತಿ 50 ರೂಪಾಯಿ ಸಾಲ ಮಾಡೋದು ಬಹಳ ಕೆಟ್ಟದಾಗತ್ತೆ. ಆದರೆ ಇನ್ನೊಂದು ಕಡೆ 100 ರೂಪಾಯಿ ಆದಾಯ ಹೊಂದಿರೋ ವ್ಯಕ್ತಿ 100 ರೂಪಾಯಿ ಸಾಲ ಮಾಡಿದ್ರೂ ಕೂಡ ಅದು ಬೆಟರ್ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಈ ಅಂಶವನ್ನು ಈ ವರದಿ ಹೇಳೋ ಟೈಮ್ನಲ್ಲಿ ನೀವು ಮೈಂಡಲ್ಲಿ ಇಟ್ಕೊಂಡಿರಿ. ಟೋಟಲ್ ಸಾಲದ ಮೊತ್ತವನ್ನು ಮೈಂಡಲ್ಲಿ ಇಟ್ಕೊಳ್ಳಿ, GDP ಪರ್ಸೆಂಟೇಜ್ನಲ್ಲಿ ಅದು ಎಷ್ಟಾಗತ್ತೆ ಅನ್ನೋದನ್ನು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. RBI ಕೊಟ್ಟಿರೋ ಡೇಟಾ ಪ್ರಕಾರ 2004ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಮುಗಿದು Manmohan Singh ಅವರು ಬರೋ ಹೊತ್ತಿಗೆ ಭಾರತದ ಬಾಹ್ಯ ಸಾಲ ಅಥವಾ External Debt, ಅಂದರೆ ನಮ್ಮ ದೇಶ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜನ, ಕಾರ್ಪೊರೇಷನ್ಗಳು ಅಂದರೆ ಕಂಪನಿಗಳು, ಇವರೆಲ್ಲ ಸೇರಿಕೊಂಡು ಮಾಡಿರೋ ಸಾಲ, ದೇಶದ ಸಾಲ ಎಷ್ಟಿತ್ತು ಅಂತ ಹೇಳಿದ್ರೆ 9.35 ಲಕ್ಷ ಕೋಟಿ ರೂಪಾಯಿ ಇತ್ತು. ಇದು ಆಗಿನ GDPಯ 17.7% ಆಗಿತ್ತು. ಇಲ್ಲಿ GDPಯ 1% ಅಂದರೆ ಕಮ್ಮಿ ಸಾಲ ಅಂತ ಅನ್ಕೊಳ್ಳಿ, GDPಯ 50%, 100% ಅಂದರೆ ಸಾಲ ಜಾಸ್ತಿ ಹೆವಿ ಆಯಿತು ಅಂತ ಅನ್ಕೊಳ್ಳಿ. ಸೊ Manmohan Singh ಅವರು PM ಆಗಿ ಅಧಿಕಾರಕ್ಕೆ ಬರುವಾಗ ದೇಶದ ಸಾಲ 9.35 ಲಕ್ಷ ಕೋಟಿ ಇತ್ತು. 2005ರ ಮಾರ್ಚ್ ಅಂತ್ಯದ ವೇಳೆಗೆ, ಅಂದರೆ ಒಂದು ವರ್ಷ ಕಳೆಯುವಷ್ಟರಲ್ಲಿ ಭಾರತದ ಸಾಲ 11.12 ಲಕ್ಷ ಕೋಟಿ ರೂಪಾಯಿ ತಲುಪಿತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸಾಲದಲ್ಲಿ 1.77 ಲಕ್ಷ ಕೋಟಿ ಸಾಲ ಹೆಚ್ಚಳ ಆಗಿತ್ತು. ಈಗ GDPಯ 18.4%ಗೆ ಸಾಲ ಏರಿಕೆಯಾಗಿತ್ತು. ನೆಕ್ಸ್ಟ್ 2006ರ ಮಾರ್ಚ್ ಅಂತ್ಯಕ್ಕೆ ಭಾರತದ ಬಾಹ್ಯ ಸಾಲ 11.54 ಲಕ್ಷ ಕೋಟಿ ತಲುಪಿತ್ತು. ಅಂದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಒಟ್ಟು ಸಾಲದಲ್ಲಿ 42,000 ಕೋಟಿ ರೂಪಾಯಿ ಸಾಲ ಜಾಸ್ತಿ ಆಗಿತ್ತು. GDP percentage ಕಮ್ಮಿ ಆಗಿತ್ತು, 17.1%ಗೆ ಇಳಿದಿತ್ತು. GDP percentage wise ನೋಡಿದಾಗ ಸಾಲ ಚೂರು ಕಮ್ಮಿ ಆಗಿತ್ತು, ಯಾಕಂದರೆ GDP grow ಆಗಿತ್ತಲ್ಲ, ಹಾಗಾಗಿ ಬೆಟರ್ ಪರ್ಫಾರ್ಮ್ ಮಾಡಿತ್ತು ಆಗ ಭಾರತ ಸಾಲದ ವಿಚಾರದಲ್ಲಿ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದರೆ 1991ರಲ್ಲಿ ಭಾರತದ ಬಾಹ್ಯ ಸಾಲ GDPಯ 28% ಇತ್ತು. ಇದು ಒಳ್ಳೆ ಸಂಕೇತ ಅಲ್ಲ.
ಇರಲಿ, ನೆಕ್ಸ್ಟ್ 2007ರ ಮಾರ್ಚ್ ಅಂತ್ಯಕ್ಕೆ ಭಾರತದ ಒಟ್ಟು ಬಾಹ್ಯ ಸಾಲ 14.3 ಲಕ್ಷ ಕೋಟಿಗೆ ಹೋಗಿತ್ತು. ಅಂದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 2.76 ಲಕ್ಷ ಕೋಟಿ ರೂಪಾಯಿ ಜಾಸ್ತಿ ಆಗಿತ್ತು. ಆಗ ದೇಶದ ಒಟ್ಟು ಸಾಲ GDPಯ 17.7%ಗೆ ಸ್ವಲ್ಪ ಏರಿಕೆ ಆಯಿತು. 2008ರ ಮಾರ್ಚ್ ಅಂತ್ಯಕ್ಕೆ ಒಟ್ಟು ಸಾಲ 18.62 ಲಕ್ಷ ಕೋಟಿಗೆ ಹೋಗಿತ್ತು. ಹಿಂದಿನ ವರ್ಷ ಕಂಪೇರ್ ಮಾಡಿದ್ರೆ 4.32 ಲಕ್ಷ ಕೋಟಿ ರೂಪಾಯಿ ಜಾಸ್ತಿ ಆಗಿತ್ತು. ಜೊತೆಗೆ ಒಟ್ಟು ಸಾಲ GDPಯ 18.3%ಗೆ ಏರಿಕೆಯಾಗಿತ್ತು. ಇದು ಗ್ಲೋಬಲ್ ರಿಸೆಷನ್ನ ಟೈಮ್ ಆಗಿತ್ತು, ಅದು ಕೂಡ ಗಮನಿಸಬೇಕು. 2009ರ ಟೈಮ್ನಲ್ಲಿ ಒಟ್ಟು ಸಾಲ 18.63 ಲಕ್ಷ ಕೋಟಿ ರೂಪಾಯಿ ಆಗಿತ್ತು. ಹಿಂದಿನ ವರ್ಷಕ್ಕೆ ಹೋದರೆ 1,000 ಕೋಟಿ ರೂಪಾಯಿ ಮಾತ್ರ ಹೆಚ್ಚಳ ಆಗಿತ್ತು. ಆದರೆ GDPಯ 20.7%ಗೆ ಸಾಲ ಏರಿಕೆಯಾಗಿತ್ತು. ಇಲ್ಲಿ ಸಾಲದ ಒಟ್ಟು ಮೊತ್ತದ ಹೆಚ್ಚಳ ಕಮ್ಮಿ ಆದರೂ ಕೂಡ GDP down ಆಗಿತ್ತಲ್ಲ, ಹಾಗಾಗಿ GDP percentage wise ಸಾಲ ಏರಿಕೆಯಾಗಿತ್ತು. ಆರ್ಥಿಕ ಹಿಂಜರಿತದ ಎಫೆಕ್ಟ್ ಅಲ್ಲಿ ಕಾಣಿಸ್ಕೊಂಡಿತ್ತು. 2010ರಲ್ಲಿ ದೇಶದ ಬಾಹ್ಯ ಸಾಲ 21.65 ಲಕ್ಷ ಕೋಟಿಗೆ ಏರಿಕೆಯಾಯಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 3 ಲಕ್ಷ ಕೋಟಿ ರೂಪಾಯಿ ಹೆಚ್ಚು. ಒಟ್ಟು ಸಾಲ GDPಯ 18.5%ಗೆ ಇಳಿದಿತ್ತು. ಇನ್ನು 2011ರ ಮಾರ್ಚ್ ಅಂತ್ಯಕ್ಕೆ ದೇಶದ ಬಾಹ್ಯ ಸಾಲ 26.38 ಲಕ್ಷ ಕೋಟಿ ಇತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 4.73 ಲಕ್ಷ ಕೋಟಿ ಹೆಚ್ಚಳ. ಒಟ್ಟು ಸಾಲ GDPಯ 18.6% ಇತ್ತು. ಇನ್ನು 2012ಕ್ಕೆ ಬಂದಾಗ ದೇಶದ ಒಟ್ಟು ಸಾಲ 29.94 ಲಕ್ಷ ಕೋಟಿ ಇತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 3.56 ಲಕ್ಷ ಕೋಟಿ ಹೆಚ್ಚಳ ಆಗಿತ್ತು. ಆಗ ಒಟ್ಟು ಸಾಲ GDPಯ 21.1%ಗೆ ಜಂಪ್ ಆಗಿತ್ತು, ದೊಡ್ಡ ಜಂಪ್ ಆಗಿತ್ತು. 2013ರ ಮಾರ್ಚ್ ಅಂತ್ಯಕ್ಕೆ ಭಾರತದ ಬಾಹ್ಯ ಸಾಲ 33.97 ಲಕ್ಷ ಕೋಟಿಗೆ ಹೋಗಿತ್ತು. ಅಗೇನ್ 4 ಲಕ್ಷ ಕೋಟಿ ಸಾಲ ಜಂಪ್ ಆಗಿತ್ತು. ಒಟ್ಟು ಸಾಲ GDPಯ 22.4%ಗೆ ಏರಿಕೆಯಾಗಿತ್ತು. 2014ರಲ್ಲಿ ಅಂದರೆ Manmohan Singh ಅವರು ಅಧಿಕಾರ ಮುಗಿಸಿ ಕೆಳಗಿಳಿಯುವಾಗ ದೇಶದ ಒಟ್ಟು ಬಾಹ್ಯ ಸಾಲ 37 ಲಕ್ಷ ಕೋಟಿ ಇತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಅಗೇನ್ 3 ಲಕ್ಷ ಕೋಟಿ ಜಂಪ್ ಆಗಿತ್ತು. ಬಾಹ್ಯ ಸಾಲ GDPಯ 23.9%ಗೆ ಜಂಪ್ ಆಗಿತ್ತು. ಸೊ ಡಾಕ್ಟರ್ Manmohan Singh ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ರಿಪೋರ್ಟ್ ಕಾರ್ಡ್ ನೋಡೋದಾದ್ರೆ ಕೊನೆ ಕೊನೆಗೆ ಸಾಲ ತುಂಬ ಏರಿಕೆಯಾಗ್ತಾ ಹೋಗಿತ್ತು. 2004ರಿಂದ 14ರವರೆಗೆ ಒಟ್ಟು 10 ವರ್ಷ ಪ್ರಧಾನಿಯಾಗಿದ್ರು. ಇವರು ಅಧಿಕಾರಕ್ಕೆ ಬರುವಾಗ 9 ಲಕ್ಷ ಕೋಟಿ ಇದ್ದ ಬಾಹ್ಯ ಸಾಲ 2014ರಲ್ಲಿ 37 ಲಕ್ಷ ಕೋಟಿ ರೂಪಾಯಿಗೆ ಹೋಗಿತ್ತು. ಅಂದ್ರೆ Manmohan Singh ಸರ್ಕಾರದ ಅವಧಿಯಲ್ಲಿ ಎಷ್ಟಾಗಿತ್ತು ಅಂತ ನೋಡಿದ್ರೆ 10 ವರ್ಷದಲ್ಲಿ ಭಾರತ 27 ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲದ ಮೊತ್ತವನ್ನು ಹೆಚ್ಚಳ ಮಾಡಿಕೊಂಡಿತ್ತು. GDPಯ 17.7% ಇದ್ದ ಸಾಲವನ್ನ ಇವರ ಅಧಿಕಾರದ ಅಂತ್ಯದಲ್ಲಿ 23.9%ಗೆ ತಗೊಂಡು ಹೋಗಿದ್ರು. ಕೊನೆಯ 3-4 ವರ್ಷ ವಿಪರೀತ ಜಾಸ್ತಿ ಸಾಲ ಆಗಿದ್ದನ್ನು ನಾವಿಲ್ಲಿ ಕ್ಲಿಯರ್ ಕಟ್ ಆಗಿ ಡೇಟಾದಲ್ಲಿ ಗಮನಿಸಬಹುದು. ಇನ್ನು Modi ಟೈಮ್ನಲ್ಲಿ ಎಷ್ಟಾಯಿತು ಭಾರತದ ಸಾಲ? ಫ್ರೆಂಡ್ಸ್, ನರೇಂದ್ರ Modi ಅವರು ಮೊದಲ ಸಲ ಪ್ರಧಾನಿಯಾಗಿದ್ದು 2014ರಲ್ಲಿ. ಚುನಾವಣೆ ಗೆದ್ದ ಬಿಜೆಪಿ ನೇತೃತ್ವದ NDA ಸರ್ಕಾರ ರಚನೆಯಾಯಿತು. ಆಗ 2014ರಲ್ಲಿ ಭಾರತದ ಬಾಹ್ಯ ಸಾಲ ಅಥವಾ External Debt 37 ಲಕ್ಷ ಕೋಟಿ ರೂಪಾಯಿ ಇತ್ತು. ಇದು ಆಗಿನ GDPಯ 23.9% ಇತ್ತು. 2015ರ ಮಾರ್ಚ್ ಅಂತ್ಯದ ವೇಳೆಗೆ, ಅಂದರೆ Modi PM ಆಗಿ ಒಂದು ವರ್ಷ ಕಳೆಯುವಾಗ ಭಾರತದ ಸಾಲ 39.39 ಲಕ್ಷ ಕೋಟಿಯಾಗಿತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಒಟ್ಟು ಸಾಲದಲ್ಲಿ 2.3 ಲಕ್ಷ ಕೋಟಿ ಹೆಚ್ಚಳವಾಗಿತ್ತು. ಒಟ್ಟು ಸಾಲ GDPಯ 23.8% ಆಯಿತು. ಇನ್ನು 2016ರ ಮಾರ್ಚ್ ಅಂತ್ಯಕ್ಕೆ ಭಾರತದ ಬಾಹ್ಯ ಸಾಲ 40.23 ಲಕ್ಷ ಕೋಟಿ ತಲುಪಿತು. ಆದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಕೇವಲ 84,000 ಕೋಟಿ ರೂಪಾಯಿ ಹೆಚ್ಚು. ಹೀಗಾಗಿ GDP 23.4%ಗೆ ಸಾಲದ ಮೊತ್ತ ಮತ್ತೆ ಇಳಿತು. ಹಾಗೆ 2017ರ ಮಾರ್ಚ್ ಅಂತ್ಯಕ್ಕೆ ಭಾರತದ ಒಟ್ಟು ಬಾಹ್ಯ ಸಾಲ 39.09 ಲಕ್ಷ ಕೋಟಿಗೆ ಇಳಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 1.14 ಲಕ್ಷ ಕೋಟಿ ಕಮ್ಮಿ. ಆಗ ದೇಶದ ಒಟ್ಟು ಸಾಲ GDPಯ 19.8%ಗೆ ಡೌನ್ ಆಯಿತು. ಇದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ 2014ರಲ್ಲಿ GDP 23.9% ಇದ್ದ ಸಾಲದ ಪ್ರಮಾಣ ಸುಮಾರು 4% ಇಳಿಕೆ ಕಂಡಿತ್ತು ಇಷ್ಟೊತ್ತಿಗಾಗಲೇ. NRI deposits ಮತ್ತು ಕಮರ್ಷಿಯಲ್ ಬಾರೋಯಿಂಗ್ಸ್ ಕಮ್ಮಿ ಆಗಿದ್ರಿಂದ ಈ ರೀತಿ ಆಯಿತು ಅಂತ ಡೇಟಾ ಹೇಳ್ತಾ ಇದೆ. 2018ರ ಮಾರ್ಚ್ ಅಂತ್ಯಕ್ಕೆ ಒಟ್ಟು ಸಾಲ 43.93 ಲಕ್ಷ ಕೋಟಿಗೆ ಹೋಗಿತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 4.84 ಲಕ್ಷ ಕೋಟಿ ಹೆಚ್ಚು. ಈಗ ಒಟ್ಟು ಸಾಲ ಮತ್ತೆ GDPಯ 20.1%ಗೆ ಏರಿಕೆಯಾಗಿತ್ತು. 2019ರಲ್ಲಿ ಭಾರತದ ಬಾಹ್ಯ ಸಾಲ 45.07 ಲಕ್ಷ ಕೋಟಿಗೆ ತಲುಪಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಒಟ್ಟು ಸಾಲ 1.14 ಲಕ್ಷ ಕೋಟಿ ಹೆಚ್ಚಳ ಆಗಿತ್ತು. ಒಟ್ಟು ಸಾಲ ಮತ್ತೆ GDPಯ 19.9%ಗೆ ಇಳಿಕೆಯಾಯಿತು. ಇನ್ನು 2020ರಲ್ಲಿ ದೇಶದ ಬಾಹ್ಯ ಸಾಲ 46.35 ಲಕ್ಷ ಕೋಟಿ ಆಯಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 1.28 ಲಕ್ಷ ಕೋಟಿ ಹೆಚ್ಚು. ಒಟ್ಟು ಸಾಲ GDPಯ 20.9%ಗೆ ಏರಿಕೆಯಾಯಿತು. 2021ರ ಮಾರ್ಚ್ ಅಂತ್ಯಕ್ಕೆ ದೇಶದ ಬಾಹ್ಯ ಸಾಲ 47.61 ಲಕ್ಷ ಕೋಟಿ ಇತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 1.26 ಲಕ್ಷ ಕೋಟಿ ರೂಪಾಯಿ ಹೆಚ್ಚಳ. ಒಟ್ಟು ಸಾಲ GDPಯ 21.1%ಗೆ ಏರಿಕೆಯಾಯಿತು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ 2020 ಮತ್ತು 2021ರಲ್ಲಿ ಲಾಕ್ಡೌನ್ ಎಲ್ಲ ಇತ್ತು. ಆರ್ಥಿಕತೆಗೆ ಪೆಟ್ಟು ಕೊಟ್ಟು ಸರ್ಕಾರದ ಆದಾಯ ಸಂಗ್ರಹ ಕಮ್ಮಿಯಾಗಿತ್ತು. ಸೇಮ್ ಟೈಮ್ ಸಾಲದ ಅವಶ್ಯಕತೆ ಜಾಸ್ತಿಯಾಗಿತ್ತು. ಇನ್ನು 2022ರ ಮಾರ್ಚ್ ಅಂತ್ಯದಲ್ಲಿ ದೇಶದ ಒಟ್ಟು ಬಾಹ್ಯ ಸಾಲ 51.38 ಲಕ್ಷ ಕೋಟಿಗೆ ಹೆಚ್ಚಳವಾಗಿತ್ತು. 3.77 ಲಕ್ಷ ಕೋಟಿ ಜಂಪ್. ಆದರೆ ಆರ್ಥಿಕತೆ ದೊಡ್ಡದಾಗಿದ್ದರಿಂದ ಸಾಲ GDPಯ ಪರ್ಸೆಂಟ್ನಲ್ಲಿ ನೋಡಿದಾಗ 20%ಗೆ ಇಳಿಕೆಯಾಯಿತು. GDPನೂ ಕೂಡ ಗ್ರೋ ಆಗಿತ್ತು ಆ ಪೀರಿಯಡ್ನಲ್ಲಿ. ಇನ್ನು 2023ರ ಮಾರ್ಚ್ ಅಂತ್ಯಕ್ಕೆ ದೇಶದ ಬಾಹ್ಯ ಸಾಲ 51.79 ಲಕ್ಷ ಕೋಟಿಗೆ ತಲುಪಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 41,000 ಕೋಟಿ ರೂಪಾಯಿ ಕಮ್ಮಿ. ಒಟ್ಟು ಸಾಲ GDPಯ 19%ಗೆ ಇಳಿದಿದೆ. ಇನ್ನು 2024ರಲ್ಲಿ ಒಟ್ಟು ಬಾಹ್ಯ ಸಾಲ 55 ಲಕ್ಷ ಕೋಟಿಗೆ ತಲುಪಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಇದು 3.3 ಲಕ್ಷ ಕೋಟಿ ಹೆಚ್ಚು. ಆದರೆ ಅಗೇನ್ GDP ಕೂಡ ಗ್ರೋ ಆಗ್ತಾ ಬಂತು ಈ ಪೀರಿಯಡಲ್ಲಿ. ಸೊ ಸಾಲ GDPಯ 18.7%ಗೆ ಡೌನ್ ಆಗಿದೆ. ಸೊ ನರೇಂದ್ರ Modi ಅವರ ಅಧಿಕಾರಾವಧಿಯಲ್ಲಿ 2014ರಿಂದ 24ರ 10 ವರ್ಷಗಳ ಅವಧಿಯಲ್ಲಿ 18 ಲಕ್ಷ ಕೋಟಿ ರೂಪಾಯಿ ಸಾಲ ಹೆಚ್ಚಳವಾಗಿದೆ.
2014ರಲ್ಲಿ Modi ಅಧಿಕಾರಕ್ಕೆ ಬರುವಾಗ 37 ಲಕ್ಷ ಕೋಟಿ ಇದ್ದ ಸಾಲ 2024ರಲ್ಲಿ 55 ಲಕ್ಷ ಕೋಟಿಗೆ ಹೋಗಿದೆ. ಸೊ ಈ ಡೇಟಾ ನೋಡಿದಾಗ GDP percentage wise ಹಾಗೂ ಟೋಟಲ್ ನಂಬರ್ಸ್ ಎರಡು ಆಸ್ಪೆಕ್ಟ್ಸ್ ಅಲ್ಲಿ ನೋಡಿದಾಗಲೂ ಕೂಡ Manmohan Singh ಅವಧಿಯಲ್ಲಿ Modi ಸರ್ಕಾರದ 10 ವರ್ಷಗಳ ಅವಧಿಗಿಂತ ಜಾಸ್ತಿ ಸಾಲ ಆಗಿದೆ ಅಂತ RBIನ ಈ ಡೇಟಾ ಹೇಳ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ 20 ವರ್ಷಗಳ ಭಾರತದ ಬಾಹ್ಯ ಸಾಲದ ಸ್ಥಿತಿಗತಿಯನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.